ಅಯ್ಯೋ, ಇವತ್ತು ಬೆಳ್ ಬೆಳಗ್ಗೆನೆ ಸಮಾಜ ಟೀಚರ್ ಪೀರಿಯಡ್ ಇದೆ ಕಣೋ. ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ರು, ನಾನು ಮಾಡೇ ಇಲ್ಲ. ಏನು ಹೇಳ್ತಾರೋ ಏನೋ, ನನಗಂತೂ ಭಯ ಆಗ್ತಿದೆ ಕಣೋ, ಎಲ್ಲಿ ಹೊಡಿತಾರೋ ಏನೋ.
ನಾನಿನ್ನೇನೆ ಮಾಡಿ ಮುಗಿಸಿದ್ನಪ್ಪ ರಾತ್ರಿನೇ. ಹ್ಮ್ ನನಗೇನು ಮ್ಯಾಮ್ ಏನು ಹೇಳಲ್ಲ, ಗುಡ್ ಅಂತಾರೆ.
ನೀನೇನೋ ಗುಡ್ ಅನ್ಸ್ಕೊಂತೀಯ, ಈಗ ನಂದಿರೋದು ಭಯ ಆಗ್ತಾ ಇದೆ ನನಗೆ.
ಟೀಚರ್ ಬಂದ್ರು, ಟೀಚರ್ ಬಂದ್ರು.
ಹಾ, ಇವತ್ತು ನನ್ನ ಕತೆ ಅಷ್ಟೇ. ಬೆಳಗಿನ ವಂದನೆಗಳು ಟೀಚರ್.
ಬೆಳಗಿನ ವಂದನೆಗಳು ಟೀಚರ್.
ಹಾ, ಎಲ್ಲರಿಗೂ ಬೆಳಗ್ಗಿನ ವಂದನೆಗಳು. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಯಾರೋ ಈ ಕ್ಲಾಸ್ ಲೀಡರು?
ಗಣೇಶ ಮೇಡಮ್, ಅವನಿನ್ನೂ ಬಂದಿಲ್ಲ.
ಕ್ಲಾಸ್ ಲೀಡರ್ ಆಗಿ ಇನ್ನೂ ಟೈಮಿಗೆ ಸರಿ ಸ್ಕೂಲಿಗೆ ಬಂದಿಲ್ಲ ಅವನು. ಬರ್ಲಿ ತಡಿ, ಅವನಿಗಿದೆ. ಅವನಿಲ್ದೆ ಇದ್ದಾಗ ಯಾರು ಸಬ್ ಮಾನಿಟರ್? ನಾನೇ ಮೇಡಮ್. ಯಾಕೆ ಮೇಡಮ್? ಓ, ನೀನೇನ ಸುಬ್ಬು ಸಬ್ ಮಾನಿಟರ್ ಆಗ್ಬಿಟ್ಟು ಬೋರ್ಡನ್ನ ಕ್ಲೀನ್ ಮಾಡಿ ಡೇಟ್ ಬರಿಬೇಕು, ಆ ಗಾದೆ ಮಾತು ಬರಿಬೇಕು ಅಂತ ಗೊತ್ತಿಲ್ವಾ ನಿನಗೆ? ನನಗೆ ಹೋಮ್ವರ್ಕ್ ಮಾಡಿಲ್ಲ ಅಂತ ಚಿಂತೆಯಲ್ಲಿ ನಾನು ಮಾನಿಟರ್ ಅನ್ನೋದೇ ನನಗೆ ಮರ್ತೋಗಿದೆ. ಈ ಮೇಡಮ್ ಒಬ್ರು ಇನ್ನೂ ಜೋರು ಮಾಡಿ ಇನ್ನೂ ಎದುರಿಸ್ತವ್ರೆ. ಲೇ, ನಿನಗೆ ಹೇಳ್ತಾ ಇರೋದು ಸುಬ್ಬು, ಏನಂಗ್ ಬಾಯ್ ತೆರ್ಕೊಂಡು ನೋಡ್ತಾ ಇದೀಯಾ? ಸಾರಿ ಮೇಡಮ್, ಮರ್ತೋಯ್ತು ಮೇಡಮ್. ಹಾ, ಇಂಥದ್ರ ಮಾತ್ರ ಚೆನ್ನಾಗಿ ಮರಿತೀರಾ, ತಿನ್ನೋದು ಉಣ್ಣೋದು ಮಾತ್ರ ಮರಿಬೇಡಿ. ಏ ಸುಮಾ, ನೀನಾದ್ರೂ ಬರಿಬೇಕೋ ಇಲ್ಲೋ ಗೊತ್ತಾಗಲ್ವಾ ನಿನಗೆ ಗುಡ್ ಸ್ಟೂಡೆಂಟ್ ಆಗಿ?
ಟೀಚರ್, ಯಾವಾಗ್ಲೂ ಕ್ಲಾಸ್ ಮಾನಿಟರೇ ಬರಿಬೇಕಲ್ವಾ, ಅದಕ್ಕೆ ನಾನು ಬರೀಲಿಲ್ಲ ಟೀಚರ್.
ಸರಿ ಸರಿ, ಇನ್ ಕ್ಲಾಸ್ ಮಾನಿಟರ್ ಇಲ್ಲದೆ ಇರುವಾಗ ನೀನೇ ಬರಿಬೇಕು, ಗೊತ್ತಾಯ್ತಾ? ಸರಿ, ಡಸ್ಟರು ಪೆನ್ಸಿಲ್ ಎಲ್ಲಿ ತಂದಿಟ್ಟಿದ್ದೀರಾ?
ಇಲ್ಲ ಮೇಡಮ್, ಅದನ್ನು ತಗೊಂಬಂದಿಲ್ಲ.
ನೀವೆಂತ ಸ್ಟೂಡೆಂಟ್ಗಳು, ಆ ಒಂದ್ ಡಸ್ಟರು ಒಂದ್ ಪೆನ್ಸಿಲ್ ತಂದಿಡಕ್ಕಾಗಲ್ಲ, ಗೊತ್ತಾಗಲ್ವಾ ನಿಮಗೆ? ಟೀಚರ್ ಪಾಠ ಮಾಡಕ್ ಬರಕಿನ ಮುಂಚೆ ಅವೆಲ್ಲ ತಂದಿಡ್ಬೇಕು ಅಂತಂದು.
ಮೇಡಮ್ ತಂದಿದ್ವಿ ಮೇಡಮ್, ಪಕ್ಕದ ಕ್ಲಾಸ್ನವ್ರು ತಗೊಂಡೋಗಿದ್ದಾರೆ ಮೇಡಮ್ ಡಸ್ಟರ್ನ.
ತಗೊಂಡೋಗ್ಬೇಕಾದ್ರೆ ನೀವೇನ್ ಮಾಡ್ತಿದ್ರಿ? ಆ ಎಷ್ಟ್ ಸಲ ಹೇಳಿದೀನಿ, ಆ ಡಸ್ಟರ್ ಮೇಲೆ ನಿಮ್ ಕ್ಲಾಸ್ ನೇಮ್ ಬರೀರಿ, ತಗೊಂಡೋಗಲ್ಲ ಅವರು ಅಂತ ಹೇಳ್ಬಿಟ್ಟು.
ಸರಿ ಮೇಡಮ್, ಮುಂದಿನ ಸಲ ಹಂಗೆ ಮಾಡ್ತೀವಿ ಮೇಡಮ್, ನಿಮ್ ಕ್ಲಾಸ್ ಹೆಸರು ಬರಿತೀವಿ ಮೇಡಮ್ ಅದ್ರ ಮೇಲೆ.
ಸರಿ ಸರಿ ಮೇಡಮ್, ಒಳಗ್ ಬರ್ಬೋದಾ ಮೇಡಮ್? ಏನು ಎಷ್ಟೊತ್ತಿಗೆ ಬರೋದು ಸ್ಕೂಲಿಗೆ? ಮೇಡಮ್, ಅದು ಬಸ್ ಲೇಟಾಗಿ ಬಂತು ಮೇಡಮ್, ಅದಕ್ಕೆ ಲೇಟ್ ಆಯ್ತು. ಬಸ್ ಲೇಟ್ ಆಯ್ತು, ಇನ್ ಎಲ್ಲಿಂದ ಬರೋದು? ಮೇಡಮ್, ಅದು ನಾನು ಮಾರುತಿ ಕಾಲೋನಿಯಿಂದ ಮೇಡಮ್ ಬರೋದು. ಆ ಮಾರುತಿ ಕಾಲೋನಿನಾ? ನಾನು ಅಲ್ಲಿಂದನೇ ಬರೋದು, ಅದೇ ಬಸ್ಸಿಗೆಲ್ಲ ಬರೋದು. ಹಾ, ಇವತ್ತು ಬಸ್ ಬೇಗನೆ ಬಂತಲ್ಲ.
ಮೇಡಮ್, ಅದು ರಾತ್ರಿ ಎಲ್ಲ ಹೋಮ್ವರ್ಕ್ ಮಾಡಿದೆ ಮೇಡಮ್, ಮಲ್ಗೋದೆ ಲೇಟ್ ಆಯಿತು ಮೇಡಮ್, ಅದಕ್ಕೆ ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು ಮೇಡಮ್, ಅದಕ್ಕೆ ಬಂದಿದ್ದು ಲೇಟು ಮೇಡಮ್. ಏನು, ಓ ಹೋಮ್ವರ್ಕ್ ಮಾಡಿದೆ ಅದಕ್ಕೆ ಲೇಟ್ ಆಯಿತು ಅಂತ ಹೇಳ್ತೀಯಾ? ಎಲ್ಲಿ ತೋರಿಸ್ ನೋಡೋಣ, ಏನೇನು ಹೋಮ್ವರ್ಕ್ ಮಾಡಿದೀಯಾ ರಾತ್ರಿ? ಮೇಡಮ್, ಅದು ಹೋಮ್ವರ್ಕ್ ಮಾಡ್ತಿದ್ನಾ ರಾತ್ರಿ ಎಲ್ಲ, ನೋಟ್ಬುಕ್ ಅಲ್ಲೇ ಮನೇಲೇ ಬಿಟ್ಟು ಬಂದ್ಬಿಟ್ಟಿನಿ ಮೇಡಮ್, ಮರ್ತು. ಒಂದೊಂದು ಮುಚ್ಚಾಕಕ್ಕೆ ಇನ್ನೊಂದು ಸುಳ್ಳು ಹೇಳ್ತೀಯಾ? ಹಾ, ಲೇಟಾಗಿ ಬಂದಿದ್ದಲ್ದಲೆಯ ಸುಳ್ಳು ಸುಳ್ಳು ಹೇಳೋದು ಬೇರೆ ಕಲ್ತಿದೀಯಾ? ಹಾ, ನೀನು ಕ್ಲಾಸ್ ಮಾನಿಟರ್, ಕ್ಲಾಸ್ ಮಾನಿಟರ್ ಆಗಿ ಕ್ಲಾಸಿಗೆ ಎಲ್ಲಕ್ಕಿಂತ ಮುಂಚಿತವಾಗಿ ನೀನೇ ಬರಬೇಕು. ನೀನೇ ಬಂದು ಬೋರ್ಡ್ ಎಲ್ಲ ಕ್ಲೀನ್ ಮಾಡಿ ಡೇಟು ಗಾದೆ ಮತ್ತು ಎಲ್ಲ ಬರೀಬೇಕು. ಎಲ್ಲಿ? ಹಾ, ಇವತ್ತು ಬಂದಿರೋದೇ ಎಲ್ಲರ್ಕಿಂತ ಲಾಸ್ಟ್, ಮತ್ತು ಅದು ಪ್ರೇಯರ್ ಆಗಿ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಬಂದಿದ್ದೀಯಾ. ಕ್ಷಮಿಸ್ಬಿಡಿ ಮೇಡಮ್, ತಪ್ಪಾಯ್ತು ಮೇಡಮ್, ಇನ್ನೊಂದ್ಸಲ ಲೇಟಾಗಿ ಬರಲ್ಲ ಮೇಡಮ್, ನಾಳೆಯಿಂದ ಬೇಗ ಬರ್ತೀನಿ ಮೇಡಮ್. ಹಾ, ದಿನಾಲು ಇದೊಂದು ಹೇಳ್ತೀಯ ಚೆನ್ನಾಗಿ, ಹಾ ಬೇಗ ಬರ್ತೀನಿ ಮೇಡಮ್ ಅಂತಂದು. ಹಾ, ಮತ್ತು ಅದು ಯಾವಾಗಲೂ ಇದ್ದಿದ್ದೇ ಕತೆ ನಿಂದು. ಹಾ, ಹೋಗು ಹೋಗು ಕುತ್ಕೋ ಹೋಗು. ಲೋ, ನೀನು ಬೇಗ ಬಂದಿದ್ದೆಲ್ಲ, ಬರೆಯಕ್ಕೆ ಬರ್ಲಿಲ್ಲೇನು? ಲೇ ಹೋಗಲೇ, ನಾನೇ ಹೋಮ್ವರ್ಕ್ ಮಾಡಿಲ್ಲ, ನನ್ನೆಲ್ಲಿ ಟೀಚರ್ ಹೊಡಿತಾರೆ ಅಂತ ನಾನು ಅವಾಗಿಂದ ಎದ್ರುಕೊಂಡು ಕೂತ್ಕೊಂಡಿದ್ದೀನಿ. ಇವನೊಬ್ಬ ಬೇಗ ಬಂದಿದ್ದೀಯಾ, ಬೋರ್ಡ್ ಬರಿಬೇಕಿತ್ತು ಅಂತ ಹೇಳ್ತಾನೆ. ಹೋಗೋ. ಹಾ, ಹಂಗಾರೆ ನೀನು ಹೋಮ್ವರ್ಕ್ ಮಾಡಿಲ್ವಾ? ತಡಿ ತಡಿ ಹೇಳ್ತೀನಿ ತಡಿ. ಹಾ ಲೇ ಹೋಗಲೇ, ಸುಮ್ ಕುತ್ಕ. ಹೋಗಿ ಹೋಗಿ ನಾನು ನಿನಗೆ ಹೇಳಿದ್ನಲ್ಲ. ಹಾಂ, ಈಗ ಏನಾರ ಟೀಚರಿಗೆ ಹೇಳಿದ್ರೆ ಅಷ್ಟೇ ನೋಡು ಮತ್ತೆ. ಹಾಂ, ಆಮೇಲೆ ನನಗೂ ನಿನಗೂ ದೊಡ್ಡ ಜಗಳಕತ್ ನೋಡು ಹೊರಗೆ ಹೋದ್ಮೇಲೆ. ಸುಮ್ಮ ಹೋಗಿ ಸೈಲೆಂಟಾಗಿ ಕುತ್ಕೊಂಡ್ರೆ ಸರಿ. ಹಾಂ, ಟೀಚರ್ ಕೇಳಿದ್ರೆ ನೀನೇನಾರು ಮುಂಚಿತವಾಗಿ ಹೇಳಿದ್ರೆ ಹೋಮ್ವರ್ಕ್ ಮಾಡಿಲ್ಲ ಅಂತಂದು ಮತ್ತೆ ನೋಡು ಮಗನೇ, ಹೊರ ಸಿಕ್ಕಂಗೆ ಮತ್ತೆ ನನಗೂ ನಿನಗೂ ದೊಡ್ಡ ಜಗಳ ಆಕತ್ ನೋಡು. ಆಮೇಲೆ ನಾನು ನಿನ್ನ ಮಾತಾಡ್ಸಲ್ಲ ನೋಡು, ಫ್ರೆಂಡ್ಶಿಪ್ ಗಿನ್ಶಿಪ್ ಏನಿಲ್ಲ ನೋಡು. ಆಯ್ತು ಬಿಡಪ್ಪ, ಹೋಗ್ಲಿ, ಎದ್ರುಕೋಬೇಡ, ನಾನೇನು ಹೇಳೋದಿಲ್ಲ. ಹ್ಞೂ, ನಂದು ಅದೇ ಕತೆನೆ, ನಾನು ಹೋಮ್ವರ್ಕ್ ಮಾಡಿಲ್ಲ, ಮನೇಲಿ ಮರ್ತು ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ಸುಳ್ಳು ಬೇರೆ ಹೇಳ್ಬಿಟ್ಟಿದ್ದೀನಿ. ಏನ್ರೋ ಅದು ನಿಮ್ಮಿಬ್ಬರದು ಗುಸುಗುಸು? ಹೋಗಿ ಸೈಲೆಂಟಾಗಿ ಕುತ್ಕೋ ಅಂತ ಹೇಳಿದ್ರೆ ಮತ್ತೆ ಗುಸುಗುಸು ಮಾತಾಡ್ತಿದ್ದೀರಾ ಅಲ್ಲಿ?
ಮೇಡಮ್, ಸುಸ್ಸು ಮೇಡಮ್.
ಇನ್ನು ಕ್ಲಾಸಿಗೆ ಬಂದು ಇನ್ನು ಅರ್ಧ ಗಂಟೆನೂ ನೆಟ್ಟಗಾಗಿಲ್ಲ, ನಾನು ಇನ್ನು ಕ್ಲಾಸ್ ಸ್ಟಾರ್ಟ್ ಮಾಡಿಲ್ಲ, ಇವನ್ಗೆಲ್ಲ ಸುಸು ಬಂತಂದ್ರೆ. ಸುಮ್ ಕೂತ್ಕೊಳ್ಳ, ನನ್ನ ಕ್ಲಾಸ್ ಮುಗಿಯೋವರೆಗೂ ಯಾವ ಸುಸುಗೂ ಬಿಡಲ್ಲ, ಏನು ಬಿಡಲ್ಲ, ಸುಮ್ ಸೈಲೆಂಟ್ ಕೂತ್ಕೊಂಡು ಕ್ಲಾಸ್ ಕೇಳಿ.
ಮೇಡಮ್, ಇವಾಗ ಏನಾದ್ರೂ ನೀವು ಬಿಡ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಹೋಗ್ಬಿಡ್ತೀನಿ ಮೇಡಮ್.
ಹಾ, ಮತ್ತೇನಾರ ಹಂಗ ಇಲ್ಲೇ ಮಾಡ್ಕೊಂಡಿಯ ಕಣೋ, ಎದ್ದು ಹೋಗ್ಬಾರೋ, ಹೋಗು, ಓಡೋಗು. ಏಯ್, ಎಲ್ಲ ಸಾಕು, ಬಾಯಿ ಮುಚ್ಚ್ರಿ, ಯಾಕಂಗ ಅಲ್ಲಿ ಬಿಡ್ತಾ ಇದ್ದೀರಾ ಎಲ್ಲರೂ? ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಸಾಕು, ಹಂಗೆ ಈ ಅಂತ ಅಲ್ಲಿ ಬಿಟ್ಬಿಡ್ತಾರೆ. ಹಾ ಸರಿ, ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರಿ ತಾಯಿ? ನಿನ್ನೆ ಕೊಟ್ಟಿದ್ನಲ್ಲ ಸಮಾಜ ಹೋಮ್ವರ್ಕ್.
ಸರಿ, ಎಲ್ಲಾರು ಒಬ್ಬೊಬ್ಬರಾಗೆ ತೋರಿಸಿ. ಲೇ ಸುಬ್ಬು, ಫಸ್ಟ್ ನೀನ್ ತಗೊಂಬಾರೋ. ಮೇಡಮ್, ಅದು ಮೇಡಮ್. ಯಾಕೋ ಗೊಣಗ್ತಾ ಇದೀಯಾ? ಮೇಡಮ್, ಅದು ಮನೇಲೆ ಮರ್ತು ಬಂದ್ಬಿಟ್ಟಿದೀನಿ ಮೇಡಮ್ ಹೋಮ್ವರ್ಕ್ನ. ಏನು, ಮನೆಗೆ ಬಿಟ್ಟು ಬಂದಿದ್ಯಾ? ಯಾರ ಹತ್ರ ಬಿಡ್ತಾ ಇದೀಯಾ ನಿನ್ ರೀಲ್ನ? ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳೋದಕ್ಕೆ ಮನೆಯಿಂದ ಬಿಟ್ಟು ಬಂದಿದೀನಿ ಅಂತ ಸುಳ್ಳು ಬೇರೆ ಹೇಳ್ತಾ ಇದೀಯಾ? ಹಾ ಹಾ, ನನ್ನ ಹತ್ರ ಎಲ್ಲ ಇಟ್ಕೋಬೇಡ ಈ ಸುಳ್ಳನ್ನ. ಹಾ, ಕರೆಕ್ಟಾಗಿ ಹೇಳು, ಹೋಮ್ವರ್ಕ್ ಮಾಡಿದೀಯೋ ಮಾಡಿಲ್ವೋ? ಅದು ಮೇಡಮ್, ಹ್ಮ್ ಹೋಮ್ವರ್ಕ್ ಮಾಡಿಲ್ಲ ಮೇಡಮ್. ಯಾಕೋ ಯಾಕೋ ಹೋಮ್ವರ್ಕ್ ಮಾಡಿಲ್ಲ? ಏನೋ ಮಾಡಿದೆ ಮನೇಲಿ? ಅದು ಮೇಡಮ್, ನಿನ್ನೆ ಸ್ಕೂಲ್ ಬಿಟ್ಟ ತಕ್ಷಣ ನಮ್ಮಪ್ಪ ನನ್ನನ್ನು ಹೊಲಕ್ಕೆ ಕರ್ಕೊಂಡು ಹೋಗಿದ್ರು ಮೇಡಮ್. ಅಲ್ಲಿಂದ ಬರೋದೇ ಕತ್ಲಾಗೋಯ್ತು ಮೇಡಮ್. ಬಂದ್ಮೇಲೆ ರಾತ್ರಿ ಮನೆಯಲ್ಲಿ ಕರೆಂಟೇ ಇರಲಿಲ್ಲ ಮೇಡಮ್. ನನಗೆ ಮನೇಲಿ ದೀಪದ ಬೆಳಕಲ್ಲಿ ಬರೆಯೋಕೆ ಆಗ್ಲಿಲ್ಲ ಮೇಡಮ್. ದೀಪ ಹಚ್ಕೊಂಡು ಬರೆಯೋಕೆ ದೀಪದ ಬತ್ತಿ ಸೀಮೆಎಣ್ಣೆನೂ ಖಾಲಿಯಾಗಿ ಹೋಗಿತ್ತು ಮೇಡಮ್. ಅದಕ್ಕೆ ಬರಲಿಲ್ಲ ಮೇಡಮ್. ಓಹೋ, ಹೌದೇನು? ನಿನ್ನೆ ಕರೆಂಟ್ ಹೋಗಿತ್ತೇನು? ಓ, ಏನೋ ಗಣೇಶ, ನಿನ್ನೆ ಕರೆಂಟ್ ಹೋಗಿತ್ತೇನೋ ಊರಲ್ಲಿ? ಲೋ ಮಗ, ಹ್ಞೂ ಅಂತ ಹೇಳು. ಹೇಳ ಬೇಡವಾ, ಹೇಳ ಬೇಡವಾ? ಲೇ, ನಿನ್ ಕಾಲಿಗೆ ಬಿಡ್ತೀನಿ ಕಣೋ, ನೀನು ಹೇಳ್ದಂಗೆಲ್ಲ ಕೇಳ್ತೀನಿ ಕಣೋ. ಹ್ಞೂ, ಕರೆಂಟ್ ಹೋಗಿತ್ತು ಅಂತ ಹೇಳ್ಬಿಡು. ಏನು, ನಾನು ಹೇಳ್ದಂಗೆ ಕೇಳ್ತೀಯಾ? ಹ್ಞೂ, ಹಂಗಾದ್ರೆ ಹೇಳ್ತೀನಿ. ಏ, ಏನೋ ಅದು ತಿರ್ಕೊಂಡು ಅವನ ಹತ್ರ ಏನೋ ಹೇಳ್ತಾ ಇದೀಯಾ? ಸುಳ್ಳು ಹೇಳೋ ಅಂತ ಹೇಳ್ಕೊಡ್ತಾ ಇದೀಯಾ? ಅಯ್ಯೋ ಇಲ್ಲ ಮೇಡಮ್. ಲೇ ಗಣೇಶ, ನಿನ್ನೆನೆ ಕೇಳಿದ್ದು, ಹೌದೇನೋ ಕರೆಂಟ್ ಹೋಗಿತ್ತಲ್ಲ ನಿನ್ನೆ? ಹ್ಞೂ ಮೇಡಮ್, ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಕರೆಂಟ್ ಹೋಗಿತ್ತು ಮೇಡಮ್. ಬೆಳಗಿನ ಜಾವದವರೆಗೂ ಕರೆಂಟೇ ಇಲ್ಲ ಮೇಡಮ್. ಇನ್ನೂ ಕರೆಂಟ್ ಬಂದಿರಲಿಲ್ಲ ಮೇಡಮ್. ಯಾಕೋ ನೀನು ಅವನ ಜೊತೆ ಸುಳ್ಳು ಹೇಳ್ತಾ ಇದೀಯಾ? ಹಾ, ಬೇಕೇನೋ ನಿನಗೂ? ಇಲ್ಲ ಮೇಡಮ್, ನಿಜನೇ ಹೇಳ್ತಾ ಇದ್ದೀನಿ.
ಮೇಡಮ್, ಒಳಗ್ ಬರ್ಬೋದಾ?
ಹಾ, ಮುಗಿತೇನಪ್ಪ ನಿನ್ ಸುಸು ಎಲ್ಲ ಅಲ್ಲೇ ಮುಗಿಸ್ಕೊಂಡ್ ಬಂದೆ, ಇನ್ನು ಏನಾರು ಇಟ್ಕೊಂಡ್ ಬಂದಿದೀಯಾ?
ಇಲ್ಲ ಮೇಡಮ್, ಎಲ್ಲ ಮುಗಿಸ್ಕೊಂಡ್ ಬಂದೆ.
ಹೋಗ್ ಹೋಗ್ ಕುತ್ಕೋ ಹೋಗು. ಹಾ, ಏನ್ ಹೇಳ್ತಿದ್ದೆ ನಾನು? ಹೇಳೋ ಗಣೇಶ, ನೀನು ಸುಳ್ಳು ಹೇಳ್ತಿದೀಯೇನು ಕರೆಂಟ್ ಹೋಗಿತ್ತು ಅಂತ ಹೇಳ್ಬಿಟ್ಟು? ಇಷ್ಟ ವಯಸ್ಸಿಗೆ ಸುಳ್ಳು ಹೇಳೋದ್ ಕಲ್ತಿದ್ದೀರಲ್ಲ? ಹಾ, ಈಗ್ಲೇ ಇಷ್ಟ್ ಸುಳ್ಳು ಹೇಳೋರು, ಮುಂದೆ ಇನ್ನೆಷ್ಟು ಸುಳ್ಳು ಹೇಳೋಣ?
ಮತ್ತಿನ್ ಯಾವ ವಯಸ್ಸಲ್ಲಿ ಹೇಳ್ಬೇಕು ಮೇಡಮ್ ಸುಳ್ಳುನ?
ಏನೋ ಏನೋ ಜಾಸ್ತಿ ಮಾತಾಡ್ತಿದ್ಯಾ? ಹಾ, ಸುಸು ನನ್ ಮಗನೇ, ಏನು? ಹಾ, ಯಾವ ಸಲ ಸುಳ್ಳು ಹೇಳ್ತಾನಂತೆ. ಇದನ್ನೆಲ್ಲ ಚೆನ್ನಾಗಿ ಮಾತಾಡ್ತೀರಾ. ಹಾ, ಹೋಮ್ವರ್ಕ್ ಮಾಡೋದು, ಪಾಠ ಓದೋದು ಇದೆಲ್ಲ ಆಗಲ್ಲ ನಿಮ್ ಕೈಲಿ. ನೋಡ್ತೀನಿ ಈ ಸಲಿ ಯಾರ್ಯಾರ ಟೆಸ್ಟ್ ಅಲ್ಲಿ ಎಷ್ಟು ಮಾರ್ಕ್ಸ್ ತಗೊಂತೀರಾ ಅಂತಂದು. ಹ್ಞೂ, ಈ ಸಲಿ ಯಾರ್ಯಾರ ಟೆಸ್ಟ್ ಅಲ್ಲಿ ಔಟ್ ಆಫ್ ಆಫ್ ತೆಗಿಲಿಲ್ಲ ಅಂದ್ರೆ ಇದೆ ನಿಮಗೆ.
ಸರಿ, ಈಗ ಎಲ್ಲರಿಗೂ ಪ್ರಶ್ನೆಗಳು ಕೇಳ್ತೀನಿ, ಸರಿಯಾಗಿ ಉತ್ತರ ಹೇಳಬೇಕು. ಮೊದಲನೇ ಪ್ರಶ್ನೆ ಸುಬ್ಬು ಮತ್ತೆ ಗಣೇಶಂಗೆ. ಹಾ, ನೀವಿಬ್ಬರು ಇವತ್ತು ಹೋಮ್ವರ್ಕ್ ಮಾಡಿಲ್ಲ, ಹೋಮ್ವರ್ಕ್ ಬುಕ್ಕನ್ನು ತಗೊಂಬಂದಿಲ್ಲ, ಮನೇಲಿ ಬಿಟ್ಟು ಬಂದೀನಿ ಅಂತ ಸುಳ್ಳು ಬೇರೆ ಹೇಳಿದಿರಿ. ಅದಕ್ಕೆ ಇವತ್ತು ಮೊದಲನೇ ಪ್ರಶ್ನೆ ನಿಮ್ಗೇನೆ. ಏ ಸುಬ್ಬು, ಫಸ್ಟ್ ನೀನ್ ಹೇಳು. ಕೇಳಿ ಮೇಡಮ್. ಗೋಲ್ ಗುಂಬಜ್ ಎಲ್ಲಿದೆ? ಮೇಡಮ್, ಸರಳ ಆಂಟಿ ಮನೆ ಶೋಕೇಶ್ ಅಲ್ಲಿದೆ ಮೇಡಮ್. ಲೇ, ಏನೋ ಹೇಳ್ತಾ ಇದ್ಯಾ? ಇಂಥ ತರಲೆ ಕ್ವಶನ್ಗಳಿಗೆ ಆನ್ಸರ್ ಮಾಡು ಅಂದ್ರೆ ಮಾಡ್ತೀಯಲ್ಲ ನೀನು? ಇಲ್ಲ ಮೇಡಮ್, ಬೇಕಾದ್ರೆ ನೀವೇ ಬಂದು ನೋಡಿ, ಸರಳ ಆಂಟಿ ಮನೆ ಶೋಕೇಶ್ ಅಲ್ಲಿ ಗೋಲ್ ಗುಂಬಜ್ ಇದೆ. ಲೇ, ನಾನು ಹೇಳಿದ್ದು ಶೋಕೇಶ್ ಅಲ್ಲಿರೋ ಗೊಂಬೆ ಅಲ್ಲ ಕಣೋ, ನಾನು ಹೇಳಿದ್ದು ನಿಜವಾದ ಗೋಲ್ ಗುಂಬಜ್ ಎಲ್ಲಿದೆ ಅಂತ. ಗೋಲ್ ಗುಂಬಜ್ ಇರೋದು ಬಿಜಾಪುರದಲ್ಲಿ, ಗೊತ್ತಾಯ್ತಾ? ಗೊತ್ತಾಯ್ತು ಮೇಡಮ್. ಬರೀ ಇಂಥವೇ ನಿಮ್ಮ ಉತ್ತರಗಳು. ಏನಾರ ಪ್ರಶ್ನೆ ಕೇಳಿದ್ರೆ ಕರೆಕ್ಟಾಗಿ ಉತ್ತರ ಹೇಳಕ್ ಬರಲ್ಲ. ಹಾ, ಇಂಥ ತರಲೆ ಉತ್ತರಗಳು ಮಾತ್ರ ಕರೆಕ್ಟಾಗಿ ಕೊಡ್ತೀರಾ. ಲೇ ಗಣೇಶ, ಈಗ ನೀನ್ ಹೇಳೋ. ಕೇಳಿ ಮೇಡಮ್, ಹೇಳ್ತೀನಿ. ಕರೆಕ್ಟಾಗಿ ಉತ್ತರ ಕೊಡ್ಬೇಕು ನೋಡು. ಹಾ, ಮತ್ತೆ ನೀವೇನ್ ಬೇಕಾದ್ರೂ ಕೇಳಿ ಮೇಡಮ್, ಸರಿಯಾಗಿ ಉತ್ತರ ಕೊಡ್ತೀನಿ. ಹಾ ಹೇಳು, K E B full form ಹೇಳು. ಅಯ್ಯೋ, ಇಷ್ಟೇನಾ ಮೇಡಮ್? ಎಷ್ಟು ಈಸಿ ಇದೆ. ಸರಿ ಹೇಳು, ಈಸಿ ಇದ್ರೆ ನೋಡೋಣ ಹೇಳು. ಕೆ ಇ ಬಿ ಅಂದ್ರೆ ಕರೆಂಟು ಇವತ್ತು ಬರಲ್ಲ. ಲೋ ಗಣೇಶ, ನಿನ್ ತಲೆಗೂ ಏನೇ ಇಲ್ಲ ಕಣೋ, ಬರೀ ಸಗಣಿ ತುಂಬ್ಕೊಂಡಿದೀಯಾ. ಹಾ, ಒಂದ್ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಹೇಳಕ್ ಬರಲ್ಲ ನಿಮಗೆ, ಬರೀ ತರಲೆ ಉತ್ತರಗಳನ್ನೇ ಕೊಡ್ತೀರಾ. ಹಾ, ಅದಕ್ಕೆ ಟೆಸ್ಟ್ ಅಲ್ಲಿ ಸೊನ್ನೆ ಮಾರ್ಕ್ಸ್ ತಗೊಂಡಿರೋದು. ಹಾ, ನಿಮ್ ಮನೇಲಿ ಯಾರು ಕೇಳಲ್ಲೇ ನಿಮಗೆ ಯಾಕೆ ಸೊನ್ನೆ ಮಾರ್ಕ್ಸ್ ತಗೊಂಡಿರಿ ಅಂತಂದು. ಹಾ, ನಾಳೆಯ ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಬ ಇಲ್ಲಿ, ಮಾತಾಡ್ತೀನಿ ಸರಿಯಾಗಿ. ಏ ಸುಬ್ಬು, ನಿಮ್ಮ ಮನೇಲಿ ನಿಮ್ಮ ಅಪ್ಪ ಕೇಳಲ್ವೇನೋ ನಿನಗೆ ಯಾಕೆ ಸೊನ್ನೆ ಮಾರ್ಕ್ಸ್ ತಗೊಂಡಿಯಾ ಅಂತ ಹೇಳ್ಬಿಟ್ಟು? ಕೇಳ್ತಾರೆ ಮೇಡಮ್, ದಿನಾ ನಮ್ಮಪ್ಪ ಬೈತಾನೆ ಇರ್ತಾರೆ ಮೇಡಮ್. ಏನಂತ ಬೈತಾರ ನಿಮ್ಮಪ್ಪ ನಿನ್ನ? ದಿನಾ ಬೈತಾರೆ ಮೇಡಮ್. ಏನಂತ ಬೈತಾರೆ ಅಂದ್ರೆ, ಯಾ ದಡ್ಡ ಮುಂಡೆ ಟೀಚರು ನಿಮಗೆ ಪಾಠ ಮಾಡೋದು ಅಂತ ಬೈತಾರೆ ಮೇಡಮ್. ಸರಿ, ನಾಳೆಯ ನಿಮ್ಮ ಅಪ್ಪನ ಸ್ಕೂಲಿಗೆ ಕರ್ಕೊಂಬಂದು ಮೀಟ್ ಮಾಡಿಸು. ಸರಿ ಮೇಡಮ್, ಆಯ್ತು. ನೀವೆಲ್ಲ ಚೆನ್ನಾಗಿ ಓದಿ ದೊಡ್ಡವರಾದ್ಮೇಲೆ ಏನೇನ್ ಆಗ್ಬೇಕು ಅಂತ ಅನ್ಕೊಂಡಿದೀರಾ ಎಲ್ಲ ಒಬ್ಬೊಬ್ರಾಗೆ ಹೇಳಿ. ಸುಮಾ, ಫಸ್ಟ್ ನೀನ್ ಹೇಳು.
ಮೇಡಮ್, ನಾನು ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕು ಅಂತ ಅನ್ಕೊಂಡಿನಿ ಮೇಡಮ್. ನಾನು ಡಾಕ್ಟರ್ ಆಗಿ ಚೆನ್ನಾಗಿ ದುಡ್ದ್ಬಿಟ್ಟು ಒಂದೊಳ್ಳೆ ಬಂಗ್ಲೆ ಮತ್ತೆ ಕಾರ್ ತಗೋಬೇಕು ಅಂತ ಅನ್ಕೊಂಡಿನಿ ಮೇಡಮ್.
Very good Suma.
ಈಗ ಗಣೇಶ, ನೀನ್ ಹೇಳು, ಏನಾಗ್ಬೇಕು ಅನ್ಕೊಂಡಿದ್ಯೋ? ಮೇಡಮ್, ನಾನು ಸುಮನ್ನ ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ. ಆ, ಏನ್ ಹೇಳ್ತಾ ಇದೀಯೋ? ಇಂಥ ತರಲೆ ಉತ್ತರಗಳು ಮಾತ್ರ ಹೇಳಕ್ ಬಿಡಲ್ಲ ನೀನು. ಹೌದು ಮೇಡಮ್, ನಾನು ಓದಿ ಕಷ್ಟಪಟ್ಟು ಅದನ್ನೆಲ್ಲ ದುಡಿಯೋದ್ಕಿನ ಸುಮಾ ಹೆಂಗಿದ್ರು ಓದಿ ಆ, ದುಡ್ದು ಆ, ಕಾರು ಬಂಗ್ಲೆ ಎಲ್ಲ ತಗೊಂತಾಳ, ಅವಳನ್ನ ಮದ್ವೆ ಆಗ್ಬಿಟ್ರೆ ನಂದು ಆರಾಮಾಗಿ ಹೋಗುತ್ತಲ್ಲ ಮೇಡಮ್. ಬಲೆ ಇದೆಯಾ ಕಣೋ ನೀನು. ಆಹಾ, ಇಂಥ ಉತ್ತರಗಳಿಗೇನ್ ಕಡಿಮೆ ಇಲ್ಲ ನೀನು. ಬರೇ ಹೀಗೆ ತರಲೆ ಮಾಡ್ಕೊಂಡು ಇರೋದ್ ಬಿಟ್ಟು ಚೆನ್ನಾಗಿ ಓದ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮಕ್ಕಳು ಪ್ರಶ್ನೆಗಳಿಗೆ ಹೇಗೆ ತರಲೆ ಉತ್ತರ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಿಮಗೂ ಯಾವ ಥರ ಈ ಥರ ಸ್ಕೂಲಲ್ಲಿ ಅನುಭವ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.